ವರ್ಷ ಅವರು ಏನಾಯಿತು, ಅವರು ವರ್ಷ ಅವರಾಗ ನಿಜಕ್ಕೂ ಅವ್ರು ಏನಿಲ್ವಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆನಪಿರಲಿ ಸಿನಿಮಾದ ಮೂಲಕ ಎರಡು ಸಾವಿರದ ಐದರಲ್ಲಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ವರ್ಷ ಅವರು ನೆನಪಿರಲಿ ಸಿನಿಮಾನು ಕೂಡ ಮಾಡಿ ಎರಡನೇ ನಾಯಕಿಯಾಗಿ ಮಾಡಿದಂಥ ಇವರು ಅಲ್ಲೂ ಕೂಡ ಅದ್ಭುತವಾದಂಥ ಸಕ್ಸಸ್ಸನ್ನು ಕೂಡ ಕಾಣ್ತಾರೆ. ಅದಾದ ನಂತರ ನವಗ್ರಹ ಸಿನಿಮಾ ಮಾಡ್ತಾರೆ. ಇದಾದ ನಂತರ ಸುಮಾರು ಬಿಗ್ ಬಾಸಲ್ಲೂ ಕೂಡ ಬರ್ತಾರೆ. ಬಿಗ್ ಬಾಸ್ ಆದ ನಂತರ ಮತ್ತೊಂದು ಮೂರ್ನಾಲ್ಕು ಸಿನಿಮಾ ಮಾಡಿದ್ದು ಬಿಟ್ಟರೆ ಇದ್ದಕ್ಕಿದ್ದಂಗೆ ವರ್ಷ ಅವರು ಕಣ್ಮರೆಯಾಗಿ ಹೋಗ್ತಾರೆ. ಎರಡು ಸಾವಿರದ ಹತ್ತರಿಂದ ಬರೋಬ್ಬರಿ ಹದಿನೈದು ವರ್ಷಗಳ ಕೂಡ ಚಿತ್ರರಂಗದಲ್ಲಿ ಎಲ್ಲೂ ಕೂಡ ಸಕ್ರಿಯವಾಗಿಲ್ಲ. ಆಗೊಂದು ಈಗೊಂದು ಅವರಿವರ ಫಂಕ್ಷನ್ಲಿ ಕಾಣಿಸ್ಕೋದು ಬಿಟ್ಟರೆ ಅದು ಕೂಡ ಇತ್ತೀಚೆಗೆ ಕೂದಲು ಕೂಡ ಅವರು ಕಟ್ ಮಾಡಿಸ್ಕೊಂಡಿದ್ದಂತೂ ನೀವು ನೋಡ್ಬೋದು. ಬರೀ ಬಾಫ್ ಕಟ್ಟಲ್ಲೇ ಇರ್ತಾರೆ. ಏನಾಯ್ತು ಇದ್ದಕ್ಕಿದ್ದಂಗೆ ವರ್ಷ ಅವ್ರಿಗೆ ಇಷ್ಟೊಂದು ದಪ್ಪ ಆದರೂ ಇದ್ದಕ್ಕಿದ್ದ ಬಾಫ್ ಕಟ್ ಮಾಡಿಸೋರು, ಎಷ್ಟೋ ಜನ ಅವ್ರ ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳಿ ಅಂದುಕೊಂಡಿದ್ದು ಇದೆ. ಸದ್ಯ ಅವ್ರ ವೈಯಕ್ತಿಕ ವಿಚಾರವಾಗಿ ಎಲ್ಲೂ ಕೂಡ ಇವತ್ತಿನ ತನಕ ಅವರೆಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆದರೆ ಸದ್ಯ ವರ್ಷ ಅವರು ಮಾತ್ರ ಸಿನಿಮಾ ರಂಗದಲ್ಲಿ ಕಂಪ್ಲೀಟಾಗಿ ಇನ್ನಿಲ್ಲವಾದರು ಅಂತಲೇ ಕೂಡ ಹೇಳ್ಬೋದು. ಹೌದು, ಸಿನಿಮಾ ರಂಗಕ್ಕೆ ಸಂಪೂರ್ಣವಾಗಿ ಅವರು ಗುಡ್ ಬೈ ಕೂಡ ಹೇಳಿದ್ರು. ನೋಡೋಕ್ಕೆ ಅಷ್ಟು ಮುದ್ದಾಗಿದ್ದಂಥ ವರ್ಷ ಅವ್ರಿಗೆ ನಿಜಕ್ಕೂ ಏನಾಯಿತು, ಅವ್ರ ವೈಯಕ್ತಿಕ ಜೀವನದಲ್ಲಿ ಏನು ಸಂಬಂಧ ಯಾವುದು ಕೂಡ ಇವತ್ತಿಗೂ ಸಹ ಗೊತ್ತಾಗಲಿಲ್ಲ. ಒಟ್ಟಿಗೆ ಸಿನಿಮಾ ರಂಗದಿಂದ ಮಾತ್ರ ಏನಿಲ್ಲವಾಗಿದ್ದಾರೆ.